ಹೋರಾಟ ಅವರ ಕಾರ್ಮಿಕರಿಗೆ ಅವರ ಕಾರ್ಮಿಕರ ಸಂಘಟನೆಗೆ ಸಮಾಜದ ಭೂಮಿಯನ್ನು ಕಬಲಿಸುತ್ತಿರುವ ಅಧಿಕಾರಿ ಅಧಿಕಾರಿಗಳಿಗೆ ಸಮಾಜದ ಸಮಾಜವನ್ನು ಧಿಕರಿಸುತ್ತಿರುವ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಬರಲಿ ಏನು ಇವತ್ತು ಮೈಸೂರು ಒಂದು ಸುಂದರ ನಗರ ಈ ನಗರವನ್ನು ಶುಚಿ ಮಾಡುವಂಥವರು ನಮ್ಮ ಪೌರಕಾರ್ಮಿಕ ಬಂಧುಗಳು ಹಾಗೇನೂ ಕೂಡ ಈ ಆದಿದೇವತೆ ಮೈಸೂರು ಗ್ರಾಮದೇವತೆ ಅಂತಾರೆ ಏನು ಆದಿಶಕ್ತಿ ಈ ಚಾಮುಂಡಮ್ಮ ದೇವಸ್ಥಾನದ ತೆಪ್ಪಲಿನಲ್ಲಿ ವಾಸ ಮಾಡುತ್ತಿರುವ ಪೌರಕಾರ್ಮಿಕರಿಗೆ ಆಗುತ್ತಿರುವ ಅನ್ಯಾಯ ಕೇಳಲಾಗದು ಹೀಗೆ ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಅಲ್ಲಿ ಪೌರಕಾರ್ಮಿಕರು ವಾಸ ಮಾಡ್ತಾ ಇರೋದು ಎಲ್ಲ ಅಧಿಕಾರಿಗಳಿಗೆ ಗೊತ್ತು ಈಗಾಗಲೇ ಆ ವಾಸ ಮಾಡುತ್ತಿರುವ ಅಧಿಕಾರಿಗಳು ಆ ಪೌರ ಕಾರ್ಮಿಕರಿಗೆ ಹಕ್ಕುಪತ್ರ ಮತ್ತು ಈ ಸೊತ್ತು ಕೂಡ ಕೊಟ್ಟಿರ್ತಾರೆ ಈ ಹಿಂದೆ ಪೌರಕಾರ್ಮಿಕರ ಸ್ಮಶಾನ ಬಳಕೆಗಾಗಿ ಒಂದು ಇಪ್ಪತ್ತು ಗುಂಟೆ ಸ್ಥಳವನ್ನು ಮಂಜೂರು ಮಾಡಿ ಪೌರ ಕಾರ್ಮಿಕರಿಗೆ ನೀಡಿರ್ತಾರೆ ಆ ಸ್ಥಳದಲ್ಲಿ ನಮ್ಮ ಪೌರ ಕಾರ್ಮಿಕರು ತಮ್ಮ ಸಂಸ್ಕಾರ ಬಳಕೆಯನ್ನು ಮಾಡ್ತಿರುವಂಥ ಆ ಜಾಗವನ್ನು ಏನು ಸುಬ್ಬಣ್ಣ ಸೇವಾ ಟ್ರಸ್ಟು ಅನ್ನೋ ಕೆಲವು ಟ್ರಸ್ಟಿನ ಅಧಿಕಾರಿಗಳು ಅಲ್ಲಿ ಸ್ಮಶಾನ ಮಾಡಿಕೊಡೋದು ಇದು ನಮ್ಮ ಜಾಗ ಅಂತಂತೇಳಿ ಒಂದು ಕಡೆ ನಮ್ಮನ್ನು ಹಡ್ಗಾಲು ಹಾಕುವಂಥದ್ದು ಮತ್ತು ಮುಸಾಫರ ಖಾನ ಅನ್ನೋ ಅನ್ನೋ ಜಾಗ ಒಂದು ಸಂಸ್ಥೆಗೆ ಸೇರಿದ್ದು ಮತ್ತು ವಕ್ ಬೋರ್ಡಿಂದ ಕೂಡ ಈ ಜಾಗ ನಮ್ಮದು ಅಂತೇಳಿ ಅಬ್ಜೆಕ್ಷನ್ ಹಾಕಿ ಅಲ್ಲಿ ವಾಸ ಮಾಡುವಂಥ ಪೌರ ಕಾರ್ಮಿಕರಿಗೆ ಭಾಳ ತೊಂದರೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಇದನ್ನು ಸಂಬಂಧಪಟ್ಟ ಆ ಪಿ ಡಿ ಒ ಏನು ಗ್ರಾಮ ಪಂಚಾಯಿತಿ ಪಿ ಡಿ ಒ ಅಧಿಕಾರಿಗಳು ಗಮನಕ್ಕೆ ತಂದಿದ್ದೀವಿ ಸಂಘಟನೆ ವತಿಯಿಂದ ಮತ್ತು ನಮ್ಮ ಏನು ರೆವಿನ್ಯೂ ಅಧಿಕಾರಿ ಮತ್ತು ವಿಲೇಜ್ ಅಕೌಂಟೆಂಟು ಕೂಡ ಅವರಿಗೆ ಗಮನಕ್ಕೆ ತಂದು ಈ ಹಿಂದೆ ತಹಸೀಲ್ದಾರ್ ಸಾಹೇಬರು ಕೂಡ ಗಮನಕ್ಕೆ ತಂದು ಒಂದು ಸ್ಕೆಚ್ ಮಾಡಿ ಸರ್ವೆ ಮಾಡಿ ಏನು ಪೌರ ಕಾರ್ಮಿಕರಿಗೆ ಸೇರಬೇಕಾದ್ದು ವಾಸ ಮಾಡ್ತಿರುವ ಮನೆಗಳಾಗಲಿ ಈಗಾಗಲೇ ಮಸಾನಕ್ಕೆ ಬಳಸ್ತಿರುವ ಜಾಗನ ಒಂದು ನಿಗದಿ ಮಾಡಿಕೊಡ್ಬೇಕು ಅಂತೇಳಿ ಹತ್ತು ಹಲವು ವರ್ಷಗಳಿಂದ ಬೇಡಿಕೆ ಮಾಡ್ತಾಯಿದ್ದೀವಿ ಕೂಡ ಅದು ಜಾರಿ ಆಗದೆ ನಮ್ಮ ಪೌರಕಾರ್ಮಿಕರು ಯಾರೋ ಅನಾರೋಗ್ಯಕ್ಕೆ ತುತ್ತಾಗಿ ಅಥವಾ ಮೃತರಾದರೆ ನಾವು ಸ್ಮಶಾನಕ್ಕೆ ಹೋಗೋವಂಥ ಪರಿಸ್ಥಿತಿ ಇಲ್ಲ ಈಗ ಪರಿಸ್ಥಿತಿಲಿ ಎಂಥ ಹೀನಾಯವಾಗಿ ಇದ್ದೀವಿ ಅಂದರೆ ಅಲ್ಲಿ ಟ್ರಸ್ಟ್ರವರು ಈಗ ದಾರಿ ಬಿಡೋಲ್ಲ ಮತ್ತು ಪೌರ ಕಾರ್ಮಿಕರನ್ನ ಸವಸಂಸ್ಕಾರಕ್ಕೆ ಒಂದು ನಿಮಗೆ ಮಾಡೋಕ್ಕೂ ಬಿಡೋಲ್ಲ ದುರಂತ ಏನು ಅಂತಂದರೆ ನಾವು ಪೌರಕಾರ್ಮಿಕರು ತಮ್ಮ ಆರೋಗ್ಯಗಳನ್ನು ಕೆಡಿಸ್ಕೊಂಡು ಊರಲ್ಲಿರೋ ಕಲ್ಮಶನ ಸಾಂಕ್ರಾಮಿಕ ರೋಗಗಳನ್ನು ನಾವು ತುತ್ತಾಗಿ ಸತ್ರು ಬಲ್ಕ್ದಾಗೂ ನಿಮ್ಮದೇ ಇಲ್ಲ ಸತ್ ಮೇಲೂ ಹೆಣ ಊರಕ್ಕೆ ಜಾಗ ನಮ್ಮದು ಅಲ್ಲದಿದ್ದು ದುರಂತ ಹಾಗಾಗಿ ಈ ಸಂಬಂಧ ನಾವೇನು ಪೌರಕಾರ್ಮಿಕರ ಸಂಘಟನೆಗಳನ್ನು ಒಳಗೂಡಿ ನಮ್ಮ ಪೌರಕಾರ್ಮಿಕರ ಒಂದು ಸಂಘಟನೆಯಲ್ಲಿ ಇವತ್ತು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾಯಿದ್ದೀವಿ ಇದ್ದೀವಿ